ಬೆನ್ನು ಮೂಳೆಯ ಭಾಗಕ್ಕೆ ಸಂಬಂಧಪಟ್ಟಿರುವಂತೆ ವ್ಯಾಯಾಮಗಳನ್ನು ಮಾಡೋಣ. ಯಾರಿಗಾದರೂ ಅತಿಯಾದ ಬೆನ್ನು ನೋವಿನ ಸಮಸ್ಯೆ, ಸೊಂಟದ ಸಮಸ್ಯೆ, ಕತ್ತು ನೋವಿನ ಸಮಸ್ಯೆ, ಮೈಗ್ರೇನ್ ಅಥವಾ ತಲೆ ತಿರುಗುವಿಕೆ ಅಥವಾ ಹೈಪರ್ ಟೆನ್ಷನ್ ಎಂದರೆ ಅತಿಯಾದ ರಕ್ತದೊತ್ತಡ, ಈ ಕಾಯಿಲೆ ಇರುವಂಥವರು ಈ ಅಭ್ಯಾಸವನ್ನು ಮಾಡಬಾರದು. ಮೊದಲನೆಯ ಅಭ್ಯಾಸ ತಾಡಾಸನ. ಒಂದು ಮರದಂತೆ ಇರುವಂತಹ ಆಸನ ತಾಡಾಸನ. ಈ ಅಭ್ಯಾಸಕ್ಕೆ ಎರಡೂ ಕೈಗಳನ್ನು ದೇಹದ ಮುಂದೆ ಕಟ್ಟಿ ಪೂರಕವನ್ನು ಮಾಡ್ತಾ ಎರಡೂ ಕೈಯನ್ನು ತಲೆಯ ಮೇಲೆ ನೇರವಾಗಿ ಚಾಚಿ ಪೂರಕವನ್ನು ಮಾಡ್ತಾ ಉಸಿರನ್ನು ತೆಗೆದುಕೊಳ್ತಾ ಕಾಲ್ ಬೆರಳಿನ ಮೇಲೆ ನಿಂತ್ಕೊಳ್ಳಿ. ದೃಷ್ಟಿ ನೇರವಾಗಿರಲಿ. ರೇಚಕವನ್ನು ಮಾಡ್ತಾ ಕಾಲನ್ನು ಕೆಳಗಡೆ ಇಳಿಸಿ ಕೈಯನ್ನು ತಲೆಯ ಮೇಲೆ ಇರಿಸಿ. ಇದೇ ಅಭ್ಯಾಸ ಇನ್ನು 4 ಬಾರಿ. ವಿಶ್ರಾಂತಿ. ಮುಂದಿನ ಅಭ್ಯಾಸ ಹಸ್ತ ಉತ್ತಾನಾಸನ ಮತ್ತು ಪಾದಹಸ್ತಾಸನದ ಅಭ್ಯಾಸ. ಪೂರಕವನ್ನು ಮಾಡ್ತಾ ಎರಡೂ ಕೈಗಳನ್ನು ನೇರವಾಗಿ ತಲೆಯ ಮೇಲೆ ಚಾಚಿ ಸೊಂಟ ಭಾಗದಿಂದ ಸ್ವಲ್ಪ ಹಿಂದಕ್ಕೆ ಬಗ್ಗಿ ರೇಚಕವನ್ನು ಮಾಡ್ತಾ ಸೊಂಟ ಭಾಗದಿಂದ ದೇಹವನ್ನು ಮುಂದಕ್ಕೆ ಬಗ್ಗಿಸಿ ಎರಡೂ ಕೈಗಳನ್ನು ಚೆನ್ನಾಗಿ ಹಿಂದಕ್ಕೆ ಆಡಿಸಿ ಪೂರಕವನ್ನು ಮಾಡ್ತಾ ಮತ್ತೆ ದೇಹವನ್ನು ಮೇಲೆ ಎತ್ತಿ ಕೈಗಳನ್ನು ಸಾಕಷ್ಟು ಚಾಚಿ ಹಿಂದಕ್ಕೆ ಬಗ್ಗಿ ರೇಚಕ. ಇನ್ನು 3 ಬಾರಿ ಇದೇ ಅಭ್ಯಾಸವನ್ನು ಮುಂದುವರಿಸಿ.
ವಿಶ್ರಾಂತಿ. ಮುಂದಿನ ಅಭ್ಯಾಸ ತಿರ್ಯಕ ಕಟಿಚಕ್ರಾಸನ. ಇದಕ್ಕೆ ಎರಡೂ ಕಾಲುಗಳಲ್ಲಿ ಭುಜದ ನೇರದ ಅಂತರವನ್ನು ಇಟ್ಕೊಳ್ಳಿ. ಪೂರಕವನ್ನು ಮಾಡ್ತಾ ಎರಡೂ ಕೈಯನ್ನು ಕಟ್ಟಿ ತಲೆಯ ಮೇಲೆ ನೇರವಾಗಿ ತೆಗೆದುಕೊಂಡು ಹೋಗಿ. ರೇಚಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮುಂದಕ್ಕೆ ಬಗ್ಗಿ. ರೇಚಕವನ್ನು ಮಾಡ್ತಾ ಬಲಕ್ಕೆ ತಿರುಗಿ, ಸೊಂಟ ಭಾಗದಿಂದ ಬಲಕ್ಕೆ, ಪೂರಕ ಮಧ್ಯ, ರೇಚಕ ಎಡಕ್ಕೆ, ಪೂರಕ ಮಧ್ಯ. ಇದೇ ರೀತಿ ಇನ್ನು 4 ಬಾರಿ ಇದೇ ಅಭ್ಯಾಸವನ್ನ ಮುಂದುವರೆಸಿ. ಕಡೇ ಬಾರಿ ಬಲಕ್ಕೆ, ಮಧ್ಯಕ್ಕೆ, ಎಡಕ್ಕೆ, ಮಧ್ಯಕ್ಕೆ. ಪೂರಕವನ್ನು ಮಾಡ್ತಾ ಸೊಂಟ ಭಾಗದಿಂದ ದೇಹವನ್ನು ಮೇಲಕ್ಕೆ ಎತ್ತಿ ಕೈ ತಲೆಯ ಮೇಲೆ ಇರುತ್ತೆ. ರೇಚಕವನ್ನು ಮಾಡ್ತಾ ಕೈಯನ್ನು ಕೆಳಗಡೆ ಇಳಿಸಿ. ವಿಶ್ರಾಂತಿ, ಸಹಜ ಉಸಿರಾಟ. ದ್ವಿಕೋಣಾಸನ. ಎರಡೂ ಕಾಲುಗಳಲ್ಲಿ ಭುಜದ ನೇರದ ಅಂತರವಿರಲಿ. ಎರಡೂ ಕೈಗಳನ್ನು ಸೊಂಟದ ಹಿಂಬದಿಗೆ ಕಟ್ಟಿ ರೇಚಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮುಂದಕ್ಕೆ ಬಗ್ಗಿ. ದೇಹ 90 ಡಿಗ್ರಿಯಲ್ಲಿ ಇರುತ್ತೆ. ದೃಷ್ಟಿ ನೆಲದ ಮೇಲೆ. ಪೂರಕವನ್ನು ಮಾಡ್ತಾ ಎರಡೂ ಕೈಯನ್ನ ಮೇಲೆ ತೆಗೆದುಕೊಂಡು ಹೋಗಿ.
ರೇಚಕವನ್ನು ಮಾಡ್ತಾ ಹಂತ ಹಂತವಾಗಿ, ಅಂದರೆ ಕೈಯನ್ನು ಮೊದಲು ಕೆಳಗಡೆ ಇಳಿಸಿ, ಅನಂತರದಲ್ಲಿ ಪೂರಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮೇಲೆ ಬನ್ನಿ. ಇನ್ನೊಂದು ಬಾರಿ ಇದೇ ಅಭ್ಯಾಸ. ರೇಚಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮುಂದಕ್ಕೆ ಬಗ್ಗಿ, ಕೈಯನ್ನು ಮೇಲಕ್ಕೆ ಎತ್ತಿ ಪೂರಕವನ್ನು ಮಾಡ್ತಾ ರೇಚಕವನ್ನು ಮಾಡ್ತಾ ಕೈಯನ್ನು ಕೆಳಗಡೆ ಇಳಿಸಿ, ಪೂರಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮೇಲೆ ಬನ್ನಿ. ಎರಡೂ ಕೈಗಳನ್ನು ತೊಡೆಯ ಅಕ್ಕಪಕ್ಕದಲ್ಲಿ ಇಟ್ಟುಕೊಳ್ಳಿ. ವಿಶ್ರಾಂತಿ. ಮುಂದಿನ ಅಭ್ಯಾಸ ಕಟಿಚಕ್ರಾಸನ. ಎರಡೂ ಕಾಲುಗಳಲ್ಲಿ ಭುಜದ ನೇರದ ಅಂತರವಿರಲಿ. ಪೂರಕವನ್ನು ಮಾಡ್ತಾ ಎರಡೂ ಕೈಯನ್ನು ದೇಹದ ಮುಂದೆ ಭುಜದ ನೇರಕ್ಕೆ ತೆಗೆದುಕೊಂಡು ಹೋಗಿ, ರೇಚಕವನ್ನು ಮಾಡ್ತಾ ಬಲಕ್ಕೆ ತಿರುಗಿ, ಬಲಗೈ ಸೊಂಟದ ಹಿಂಬದಿಯಲ್ಲಿರುತ್ತೆ, ಎಡಗೈ ಬಲಭುಜದ ಮೇಲೆ ಇರುತ್ತೆ. ಪೂರಕವನ್ನು ಮಾಡ್ತಾ ಮಧ್ಯಕ್ಕೆ, ರೇಚಕವನ್ನು ಮಾಡ್ತಾ ಎಡಕ್ಕೆ, ಬಲಗೈ ಎಡಭುಜದ ಮೇಲೆ, ಎಡಗೈ ಸೊಂಟದ ಹಿಂಬದಿಯಲ್ಲಿ ಇರುತ್ತೆ, ದೃಷ್ಟಿ ಹಿಂಬದಿಯಲ್ಲಿ, ಮಧ್ಯಕ್ಕೆ. ಇದೇ ರೀತಿ ಇನ್ನು 4 ಬಾರಿ ಮುಂದುವರೆಸಿ. ಕಡೆ ಸುತ್ತು, ಮಧ್ಯಕ್ಕೆ ರೇಚಕವನ್ನು ಮಾಡ್ತಾ ಎರಡೂ ಕೈಯನ್ನು ಕೆಳಗಡೆ ಇಳಿಸಿ, ಕಣ್ಣನ್ನು ಮುಚ್ಚಿ ಸಹಜ ಉಸಿರಾಟ. ಬೆನ್ನಿನ ಭಾಗದಲ್ಲಿ ಆಗಿರುವ ಬದಲಾವಣೆಯನ್ನು ಸೂಕ್ಷ್ಮವಾಗಿ ಗಮನಿಸೋಣ.
ಮುಂದಿನ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಈ ಅಭ್ಯಾಸಕ್ಕೆ ಎರಡು ಕಾಲುಗಳಲ್ಲಿ 3ರಿಂದ 4 ಅಡಿ ಅಂತರವನ್ನು ಇಟ್ಟುಕೊಳ್ಳಿ. ಎರಡೂ ಕೈಗಳನ್ನು ಭುಜದ ನೇರಕ್ಕೆ ಬದಿಯಿಂದ ಮೇಲಕ್ಕೆ ತೆಗೆದುಕೊಂಡು ಹೋಗಿ. ಈ ಅಭ್ಯಾಸದಲ್ಲಿ ವಿರುದ್ಧ ಕೈ ಕಾಲನ್ನು ಮುಟ್ಟುತ್ತೆ. ಮೊದಲನೆಯದಾಗಿ ಎಡಗೈ ಬಲಗಾಲಿಗೆ ಮುಟ್ಟುತ್ತೆ. ಸೊಂಟವನ್ನು ತಿರುಗಿಸಿ ಅಭ್ಯಾಸವನ್ನು ಮುಂದುವರೆಸಿ. ಸೊಂಟ ಭಾಗದಲ್ಲಿ ಒಳ್ಳೆ ತಿರುಚುವಿಕೆಯನ್ನು ಅನುಭವಿಸಿ. ಇದೇ ಅಭ್ಯಾಸ ಎಡಬದಿಯಲ್ಲಿ ಬಲಗೈ ಎಡಪಾದ, ಎಡಗೈ ಮೇಲ್ಗಡೆ, ದೃಷ್ಟಿ ಎಡಗೈಯ ಹತ್ತಿರ ಇರುತ್ತೆ. ಪೂರಕವನ್ನು ಮಾಡ್ತಾ ಮಧ್ಯಕ್ಕೆ. ಇದೇ ರೀತಿ ಇನ್ನೊಂದು ಬಾರಿ ಇದೇ ಅಭ್ಯಾಸ. ಪೂರಕವನ್ನು ಮಾಡ್ತಾ ಎರಡೂ ಕಾಲುಗಳನ್ನು ಹತ್ತಿರ ತಗೊಂಡು ಬನ್ನಿ. ರೇಚಕವನ್ನು ಮಾಡ್ತಾ ಎರಡೂ ಕೈಗಳನ್ನು ಕೆಳಗೆ ಇಳಿಸಿ. ಇನ್ನು ಮುಂದೆ ಕುಳಿತು ಮಾಡುವ ಅಭ್ಯಾಸ. ಎರಡೂ ಕಾಲುಗಳನ್ನು ಮುಂದಕ್ಕೆ ನೇರವಾಗಿ ಚಾಚಿ, ಎರಡೂ ಕೈಗಳು ಸೊಂಟದ ಅಕ್ಕಪಕ್ಕದಲ್ಲಿ ಇರುತ್ತದೆ. ಬೆನ್ನು ಕತ್ತು ನೇರವಾಗಿರುತ್ತದೆ. ಇದಕ್ಕೆ ಸ್ಥಿತಿ ದಂಡಾಸನ ಎಂದು ಹೆಸರು. ಇದನ್ನು ಸರಿಯಾಗಿ ಮಾಡಿದ್ದಲ್ಲಿ ಕಾಲಿನ ಕೆಳಭಾಗ ಹಾಗೂ ಬೆನ್ನಿನ ಭಾಗಕ್ಕೆ ಒಳ್ಳೆಯ ಎಳೆತ ಸಿಗುತ್ತದೆ. ಪಶ್ಚಿಮೋತ್ತಾನಾಸನದ ಅಭ್ಯಾಸ. ಇದಕ್ಕೆ ಪೂರಕವನ್ನು ಮಾಡ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ತಲೆಯ ಮೇಲೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಹಿಂದಕ್ಕೆ ಬಗ್ಗಿ ರೇಚಕವನ್ನು ಮಾಡ್ತಾ ಸೊಂಟ ಭಾಗದಿಂದ ಮುಂದಕ್ಕೆ ಬಗ್ಗಿ ಕೈಗಳು ಕಾಲಿನ ಬೆರಳುಗಳನ್ನು ಅಥವಾ ಹಿಮ್ಮಡಿಯನ್ನು ಅಥವಾ ಕಾಲಿನ ಯಾವುದೇ ಭಾಗಕ್ಕೆ ಮುಟ್ಟಿಸಬಹುದು. ಸಹಜ ಉಸಿರಾಟ ನಡೀತಾ ಇರಲಿ.
ಪೂರಕವನ್ನು ಮಾಡ್ತಾ ಮೇಲೆ, ಕೈಗಳು ತಲೆಯ ಮೇಲೆ ಇರಲಿ. ಇನ್ನೊಂದು ಬಾರಿ ಇದೇ ಅಭ್ಯಾಸ. ರೇಚಕವನ್ನು ಮಾಡ್ತಾ ಮುಂದಕ್ಕೆ ಬಗ್ಗಿ ಇದೇ ಸ್ಥಿತಿಯಲ್ಲಿ ಇನ್ನೊಮ್ಮೆ ರೇಚಕವನ್ನು ಮಾಡ್ತಾ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದಾ ಅಂತ ವಿಚಾರ ಮಾಡಿ. ಪೂರಕ, ಕೈಗಳು ಮೇಲೆ, ಸೊಂಟವನ್ನು ಎತ್ತಿ ರೇಚಕವನ್ನು ಮಾಡ್ತಾ ಎರಡು ಕೈಗಳು ಕೆಳಗಡೆ ಬರುತ್ತೆ. ಪೂರ್ವೋತ್ತಾನಾಸನ. ಪೂರ್ವೋತ್ತಾನಾಸನ. ಇದಕ್ಕೆ ಎರಡೂ ಕೈಗಳನ್ನು ಸೊಂಟದ ಹಿಂಬದಿಯಲ್ಲಿ ಇರಿಸಿ ಬೆರಳುಗಳು ನಿಮ್ಮ ದೇಹವನ್ನೇ ನೋಡುತ್ತಾ ಇರುತ್ತದೆ. ಪೂರಕವನ್ನು ಮಾಡ್ತಾ ಸೊಂಟ ಹಾಗೂ ಕಾಲನ್ನು ಮೇಲೆ ಎತ್ತಿ ಇಡೀ ದೇಹದ ಭಾರ ಎರಡು ಕೈಗಳು ಹಾಗೂ ಎರಡು ಹಿಮ್ಮಡಿಗಳ ಮೇಲೆ ಇರುತ್ತದೆ. ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಒಂದು ಹಲಗೆಯ ರೀತಿಯಲ್ಲಿ ದೇಹ ಆಗಿದೆ. ದೃಷ್ಟಿ ಮೇಲೆ ಇರುತ್ತೆ. ಸಹಜ ಉಸಿರಾಟ. ರೇಚಕವನ್ನು ಮಾಡ್ತಾ ಕಾಲನ್ನು ಹಾಗೂ ಸೊಂಟ ಭಾಗವನ್ನು, ಪೃಷ್ಠಭಾಗವನ್ನು ನೆಲಕ್ಕೆ ಇರಿಸಿ. ಇನ್ನೊಂದು ಬಾರಿ ಇದೇ ಅಭ್ಯಾಸ, ಪೂರ್ವೋತ್ತಾನಾಸನದ ಅಭ್ಯಾಸ. ಪೂರಕವನ್ನು ಮಾಡ್ತಾ ಸೊಂಟ ಭಾಗ ಹಾಗೂ ಕಾಲಿನ ಭಾಗವನ್ನು ಮೇಲೆ ಎತ್ತಿ ರೇಚಕವನ್ನು ಮಾಡ್ತಾ ಸೊಂಟ ಹಾಗೂ ಕಾಲಿನ ಭಾಗವನ್ನು ಕೆಳಗೆ ಇರಿಸಿ ಕೈಗಳನ್ನು ಇನ್ನೊಂದು ದಿಕ್ಕಿಗೆ ತಿರುಗಿಸಿ ವಿಶ್ರಾಂತಿ. ಈ ಎಲ್ಲ ಅಭ್ಯಾಸಗಳು ಬೆನ್ನು ಹಾಗೂ ಸೊಂಟದ ಬಲವರ್ಧನೆಗೆ ಸಹಾಯ ಮಾಡುತ್ತೆ. ಈ ಅಭ್ಯಾಸಗಳನ್ನು ನಿಯಮಿತವಾಗಿ ಮಾಡುವುದು ಒಳ್ಳೆಯದು. ಈ ಎಲ್ಲ ಅಭ್ಯಾಸಗಳೊಂದಿಗೆ ಬೆನ್ನಿನ ಅಭ್ಯಾಸಗಳನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಧನ್ಯವಾದಗಳು.